ನೀವು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾನೆ ಗ್ಯಾರಂಟಿ ಇಲ್ಲಿ ವಿರೋಧ ಮಾಡಿದಂಥವ್ರು ಆಮೇಲೆ ಸಡನ್ನಾಗಿ ಇವರು ಕೂಡ ಚೇಂಜ್ ಮಾಡ್ಕೊಂಡು ನಾವು ಗ್ಯಾರಂಟಿ ಕೊಡ್ತೀವಿ ಅಂತಂದರು.
ಈಗ ನನಗೆ ಅವ್ರ ಬಗ್ಗೆ ಸ್ವಲ್ಪ ನನಗೆ ಬೇಜಾರಿದೆ ಇವಾಗ, ಆದರೂ ಈಗಲೂ ಅವ್ರನ್ನೇ ಸಪೋರ್ಟ್ ಮಾಡ್ತೀನಿ. ಎಷ್ಟು ಒಳ್ಳೆಯ ಜನ ಇದ್ದೀವಿ ನಾವು, ಗುಂಡಗಳು ನಮ್ಮನ್ನ ಆಳ್ತಾ ಇದ್ದಾರೆ ಇವಾಗ. ಬರೀ ರಾಜಕಾರಣದಲ್ಲಲ್ಲ, people in power are not just ರಾಜಕಾರಣಿಗಳು, ಯಾರ್ಯಾರು ಇದ್ದಾರೆ ಇನ್ ಪವರ್. ಎಲ್ಲರಿಗೂ ಎಲ್ಲ ಗೊತ್ತು, ಲಂಚ ಕೊಟ್ಟರೆ ಕೆಲಸ ಆಗತ್ತೆ ಅಂತ ಎಲ್ಲರಿಗೂ ಗೊತ್ತು. ಅವ್ರು ಲಂಚ ತಗೊಳ್ತಾ ಇದ್ದಾರೆ, ಇವ್ರ ಮನೆ ಪರ್ಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಬಾಲಿಶ ಅನಿಸುತ್ತೆ ನನಗೆ. ನಾವೇ ಹಿಂಗಿದ್ದೀವಿ, ಜನಕ್ಕೆ ಬೇಕಾಗಿಲ್ಲ ರೀ. ನೀವು ಅದು TV ಸೀರಿಯಲ್ಲಿ ಅವಳು ಹಿಂಗೆ ನೋಡ್ತಾಳೆ ಅತ್ತೆ, Music ಜೋರಾಗಿ ಹಾಕಿದ್ರೆ ಸಾಕಾಗಿ ಹಂಗಾಗ್ಬಿಟ್ಟಿದ್ದಾರೆ.
ಈಗ ನೀವು ಲಂಕೇಶ್ ಜೊತೆಗಿದ್ರಿ. ಲಂಕೇಶ್ ಎಲ್ಲ ಸಂದರ್ಭದಲ್ಲೂ ಕೂಡ ಬಲಪಂಥೀಯ ರಾಜಕಾರಣವನ್ನು ವಿರೋಧಿಸ್ಕೊಂಡು ಬಂದಂಥ ವ್ಯಕ್ತಿ ಅಂತ ನನಗನ್ಸುತ್ತೆ. ಅವ್ರು ತುಂಬ ಸರ್ಪ್ರೈಸಸ್ ಕೊಡ್ತಾರೆ, ಅದು ಬೇರೆ ವಿಚಾರ. ಈ kannada ಪರ ಹೋರಾಟ ನಡೆದಾಗ ಬೋರ್ಡ್ಗಳಿಗೆ ಬರೆದಾಗ ಯಾರೋ ಹೇಳಿದ್ರಂತೆ, ಇದು ತುಂಬ ಏನಂತಾರೆ ಕನ್ನಡದ ಅತಿರೇಕ ಅಭಿಮಾನ ಅಂದಾಗ ಅವ್ರು ಹೇಳಿದ್ರಂತೆ, ಇಲ್ಲ ಹಳ್ಳಿಯಿಂದ ನಮ್ಮ ತಂದೆನೋ ತಾಯಿನೋ ಬರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಕನ್ನಡದಲ್ಲಿ ಯಾಕಿರಬಾರ್ದು ಅಂತ ಕೇಳಿದ್ದು ನನಗೆ. ಸೊ ನೀವು ಅವ್ರ ಜೊತೆಗಿದ್ದಂಥವ್ರು, ಆಮೇಲೆ ನೀವು ಏನೋ slowly drifted towards the other ಏನೋ ಪಾರ್ಟಿ ಅಂತ ಅನಿಸುತ್ತೆ. ಪಾರ್ಟಿ ಅಂದರೆ ವಿಚಾರಧಾರೆ. ಇವತ್ತು ನಾವು ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೇನೆ ಅಂದರೆ, ಇವತ್ತು ನಾವು ಕರ್ನಾಟಕದ ಸುಮ್ಮನೆ ರಾಜಕಾರಣ ನೋಡಿದಾಗ ಅಥವಾ ಇಂಡಿಯಾದ ಪಾಲಿಟಿಕ್ಸ್ ನೋಡಿದಾಗ ಯಾವ ಪಾರ್ಟಿಗಳ ಮಧ್ಯೆ ವ್ಯತ್ಯಾಸ ಉಳ್ಕೊಂಡಿದೆ ಅಂತ ನನಗೊಂದ್ಸಲ ಖೇದ ಆಗುತ್ತೆ. ನೀವು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾನೆ ಗ್ಯಾರಂಟಿ ಇಲ್ಲಿ ವಿರೋಧ ಮಾಡಿದಂಥವ್ರು ಆಮೇಲೆ ಸಡನ್ನಾಗಿ ಇವರು ಕೂಡ ಚೇಂಜ್ ಮಾಡ್ಕೊಂಡು ನಾವು ಗ್ಯಾರಂಟಿ ಕೊಡ್ತೀವಿ ಅಂತಂದರು. ಆಮೇಲೆ ಮುಂಚೆ ಗ್ಯಾರಂಟಿ ವಿರೋಧ ಮಾಡಿದಂಥವ್ರು ಬಿಟ್ಟಿ ಭಾಗ್ಯ ಕೊಡಬೇಕು ಮಹಾರಾಷ್ಟ್ರದಲ್ಲಿ ಮಾಡಿದರು, ಡೆಲ್ಲಿನಲ್ಲಿ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ಎಲ್ಲ ಪಕ್ಷದವರು ಅಂತ ನಾನು ಹೇಳೋದು ಪಾರ್ಟಿ ವಿತ್ ಡಿಫ್ರೆನ್ಸ್ ಅಂತ ಹೊರಟಂಥ ಪಕ್ಷ ಏನಾಗಿದೆ ಅಂತ, ಎಲ್ಲ ಪಕ್ಷಗಳಿರುವಂಥ ಭ್ರಷ್ಟರೆಲ್ಲ ಬಂದು ಈ ಪಾರ್ಟಿ ಸೇರ್ಕೋತಾ ಇದ್ದಾರೆ, ಇವರು ಅವ್ರನ್ನ ಮೆರೆಸ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ ಬಗ್ಗೆ ನಮಗೊಂದು ಭ್ರಮ ನಿರಸನ ಆಗಿ BJP ಬಂದಂಥ ಜನ ಈಗ ಎಲ್ಲಿಗೆ ಹೋಗ್ಬೇಕು ಅನ್ನೋದೊಂದು ಪ್ರಶ್ನೆ. ಜಸ್ಟ್ ಒಂದು
ಇಲ್ಲ ನೋಡಿ ಗೌರೀಶ್, ನೀವು ಕೇಳ್ತಾ ಇರೋದು ನನಗೆ ನೇರವಾಗಿ ಹೆಂಗೆ ಕೇಳಿಸುತ್ತೆ ಅದು ಅಂದರೆ, ನೀವು ಹೆಂಗೆ BJP supporter ಆಗಿದ್ದೀರಾ ಅಂತ ಕೇಳಿಸುತ್ತೆ ನನ್ನ ಕಿವಿಗೆ. ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ನಾನು BJP supporter ಆಗಲಿಲ್ಲ, ನಾನು ಮೋದಿ ಸಪೋರ್ಟ್ರ್ ಆದೆ. ಮೋದಿ ಮಾಡಿದ್ದೆಲ್ಲ ಸರಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನೋಡಿ, ನನಗೆ ತುಂಬ ಡಿಸಪಾಯಿಂಟ್ಮೆಂಟ್ ಮೋದಿಲಿ ಏನು ಇವಾಗ ಆಗಿರೋದಂದರೆ, ಅವ್ರು ಆ ಥರ ನನಗೆ ಎಲ್ಲ ಕಡೆಯೂ ಇವಾಗ ಹೇಳ್ತಾ ಇದ್ದೀನಿ ಅದನ್ನ, ಅವ್ರು ಆ ಥರ ವಿಭೂತಿ ಹಚ್ಕೊಂಡು ಅವರು ಅಲ್ಲಿ ರಾಮನ ದೇವಸ್ಥಾನಕ್ಕೆ ಹೋಗಿ ಅವರು ಅಲ್ಲಿ ಅಷ್ಟೊಂದು ಕಾಲ ಕಳೆದಿದ್ದು. ಮತ್ತು ಈ ಎಲೆಕ್ಷನ್ ಮುಂಚೆ ನಾನು ಆಸ್ಟ್ರೇಲಿಯಾದಲ್ಲಿದ್ದ ಆ ಟೈಮಲ್ಲಿ ಎಲೆಕ್ಷನ್ ಮುಂಚೆ ಅವರು ವಿಚಿತ್ರವಾಗಿ ಇದು ಈ ಧರ್ಮದ ವಿಚಾರ ಎಲ್ಲ ಮಾತಾಡಿದ್ದು. ಅದು ಅವ್ರ ಹಿಂದೆ ಮಾಡಿರಲಿಲ್ಲ ಅದು. ಅಂದರೆ ಈ ಗುಜರಾತದಲ್ಲಿ ಏನು ಮಾಡಿದ್ರು ನನಗೆ ಸ್ಪಷ್ಟ ಗೊತ್ತಿಲ್ಲ ಅದು. ಆದರೆ ಅವರು 2013ರಲ್ಲಿ ನಾನು ಯಾವಾಗ ಸಪೋರ್ಟ್ ಮಾಡಬೇಕು ಅಂತ ಲೇಟ್ 2013ರಲ್ಲಿ ಡಿಸೈಡ್ ಮಾಡೋದು, ಆವಾಗ ಅವರು ವಿಕಾಸ ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾಯಿದ್ರು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಅವರು ಸರಿ ಅಂತ ನನಗನ್ಸಿತ್ತು. ಅದಕ್ಕೆ ಅವ್ರಿಗೆ ನಾನು ಸಪೋರ್ಟ್ ಮಾಡ್ತಾಯಿದ್ದೆ. ಈಗ ನನಗೆ ಅವ್ರ ಬಗ್ಗೆ ಸ್ವಲ್ಪ ನನಗೆ ಬೇಜಾರಿದೆ ಇವಾಗ, ಆದರೂ ಈಗಲೂ ಅವ್ರನ್ನೇ ಸಪೋರ್ಟ್ ಮಾಡ್ತೀನಿ. ಯಾಕೆ ಅಂದರೆ ನಾನು ನೋಡಿ, ನೀವು ಆಮೇಲೆ ಮರು ಪ್ರಶ್ನೆ ಕೇಳಿದ್ರೆ ನಾನು ಹೇಳ್ತೀನಿ, ಬಟ್ ನಾನು ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನೀವು ಪ್ರಶ್ನೆ ಕೇಳಿದ್ರೆ ಇನ್ನೂ ಎಲೆಬ್ರೇಟ್ ಮಾಡ್ತೀನಿ. ಈಗ ನೋಡಿ, ಈಗ ನಮ್ಮ ಈ ಡಿಸ್ಕಾಮ್ಸ್ ಅಂದರೆ ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನಿಗಳಿರುತ್ತಲ್ಲ, ಮೊದಲು electricity generation company, electricity generation, electricity distribution ಎರಡನ್ನೂ ಸರ್ಕಾರನೇ ನಡೆಸ್ತಾ ಇತ್ತು. ಮನಮೋಹನ್ ಸಿಂಗ್ ಅವರ ಕಾಲದಿಂದ ಸ್ವಲ್ಪ ಕಾರ್ಪೊರೇಟೈಸೇಷನ್ ಆಗ್ತಾ ಬರ್ತಾ ಇದೆ. ಅವೆಲ್ಲ ಅವನ್ನ ಕಾರ್ಪೊರೇಷನ್ಸ್ ಅಂತ, ಆಲ್ ಹೋಲಿ ಓನ್ ಬೈ ಸರ್ಕಾರ ಇರ್ಬೋದು, ಬಟ್ ಕಾರ್ಪೊರೇಷನ್ಸ್ ಅಂತ ಮಾಡಿದ್ದಾರೆ ಅದನ್ನ. ಮೊದಲು ಮನಮೋಹನ್ ಸಿಂಗ್ ಟೈಮ್ ಅಂದರೆ UPA ಟೈಮಲ್ಲ, ನರಸಿಂಹರಾವ್ ಟೈಮಲ್ಲಿ ಅವರು ಬಂದಾಗಿಂದ 91 ಈ ಫೈನಾನ್ಷಿಯಲ್ ರೀಸ್ಟ್ರಕ್ಚರಿಂಗು ಆ ಥರದ್ದೆಲ್ಲ ಆವಾಗ ಶುರು ಆಗಿದ್ದು.
91.
ಅದಕ್ಕೆ ಬ್ಲೇಮ್ ಆರ್ ಕ್ರೆಡಿಟ್ ನರಸಿಂಹರಾವಿಗೆ ಕೊಡಬೇಕು. ಈ ಪ್ರೈವೇಟೈಸೇಷನ್, ಲಿಬರಲೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್ ಮಾಡಿದ್ದು ನರಸಿಂಹರಾವ್. ಆ್ಯಂಡ್ ನನ್ನ ಅಭಿಪ್ರಾಯದಲ್ಲಿ PV Narasimha Rao till date is the best prime minister of India, okay, with whatever mistakes. ಅದು ಮಾಡಿದ್ರು ಅವರು. ಆ ಕಾಲದಿಂದನೂ ನೀವು ನೋಡ್ಕೊಂಡು ಬಂದರೆ ಪ್ರೈವೇಟೈಸೇಷನ್ ಆಫ್ ಒಂದು ಕಾರ್ಪೊರೇಟೈಸೇಷನ್ ಆಗಿದೆ first. We are only one step away from privatisation in Karnataka also. ಯಾವಾಗೋ ಬೆಂಗಳೂರು ಬೆಸ್ಕಾಮ್ ಅದು ಪ್ರೈವೇಟೈಸ್ ಆಗುತ್ತೆ. ಅಂದರೆ ಪ್ರೈವೇಟ್ ಎಂಟಿಟೀಸು ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಜನರೇಷನ್ ಅವರೇ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಸರ್ಕಾರ ನಡ್ಸೋಕ್ಕಾಗಲ್ಲ ಎಲ್ಲನೂ. ಸೊ ಈ ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನೀಸ್ಗೆ ಏನಾಗಿದೆ ಅಂದರೆ, ಅವರು they are own by government, respective state governments own them. And ಅವರು ಪೊಲಿಟಿಕಲ್ ರೀಸನ್ಸ್ಗೆ, ನೀವು ಹೇಳಿದ್ರಲ್ಲ ಈಗ ಫ್ರೀ ಬೀಸ್ ಆ ಥರ ಫ್ರೀ ಎಲೆಕ್ಟ್ರಿಸಿಟಿ ಕೊಡೋದು ಆ ಥರ ಮಾಡಿ ಅವ್ರ ಹತ್ರ ದುಡ್ಡಿಲ್ಲ ಈಗ ತುಂಬ ಜನಕ್ಕೆ. ಇನ್ನೊಂದೇನೆಂದರೆ ಪವರ್ ಥೆಫ್ಟು, ತುಂಬ ಕಡೆ ಬ್ರೈಬ್ ಮಾಡೋ ಅಥವಾ ಕ್ರಿಮಿನಲ್ ಆಗಿ ಬೇರೆ ರೀತಿ ಕ್ರಿಮಿನಲ್ ಆಗಿ ಡೈರೆಕ್ಟಾಗಿ ಪವರ್ ಎಳ್ಕೊಂಡು ಅದನ್ನು ಇದು ಪವರ್ ಲಾಸಸ್ ಅಂತ ಕರೀತಾರೆ ಒಂಥರ, ಅದು ಯುಫೆಮಿಸಮ್. ಅದು ಟೆಕ್ನಿಕಲಿನೂ ಲಾಸ್ ಆಗುತ್ತೆ ಸ್ವಲ್ಪ, but actually power stealing, power problem ಎಲ್ಲ ಕಡೆಯೂ ಇರುತ್ತೆ. ಕೆಲವು ಕಡೆ ಜಾಸ್ತಿ ಇರುತ್ತೆ, ಕೆಲವು ಕಮ್ಮಿ. ಆ್ಯಸ್ ಎಕ್ಸ್ಪೆಕ್ಟೆಡ್ UP ಥರದ್ರಲ್ಲೆಲ್ಲ ತುಂಬ ಜಾಸ್ತಿ ಇರುತ್ತೆ. ಅಲ್ಲಿ ತುಂಬ power they will be stealing, ಎಲ್ಲ ರೌಡೀಸು, ಅಂಡರ್ ವರ್ಲ್ಡ್ ಅವರೆಲ್ಲ ಸ್ಟೀಲ್ ಮಾಡ್ತಾರೆ. ಮತ್ತು ಇಡೀ ಕಮ್ಯುನಿಟೀಸ್ ಕರಪ್ಟ್ ಆಗಿಬಿಟ್ಟಿರುತ್ತೆ. ಯಾಕೆಂದರೆ ಅವ್ರದ್ದು they are enjoying free power electricity for long. ಆ ಥರ ಈಗ UPನಲ್ಲಿ ಫಾರ್ ಇನ್ಸ್ಟೆನ್ಸ್ ಈಗ Yogi Adityanath is there. As you can see, is a aggressive ಏನೋ ಚೀಫ್ ಮಿನಿಸ್ಟರ್. ಈಗ ಅವ್ರೇನು ಮಾಡಬೇಕು? ಇವಾಗ ಪಾರ್ಟಿ ವಿತ್ ಡಿಫ್ರೆನ್ಸಲ್ಲಿ ಸೊ ಅವ್ರಿಗೆ ಐಡಿಯಲ್ ನಾಯಕ ಅವರು. ಈಗ ಅವ್ರೇನಾದ್ರು ಮಾಡೋಕ್ಕಾಗಬೇಕು. ಏನು ಕಷ್ಟ ಆಗುತ್ತೆ ಮಾಡೋಕ್ಕೆ? ಏನು ಮಾಡೋಕೆ ಅಂದರೆ, ನೀವು ಫ್ರೀ ಎಲೆಕ್ಟ್ರಿಸಿಟಿ ಎಂಜಾಯ್ ಮಾಡ್ತಾ ಇರೋರು, ಕದ್ದು ಫ್ರೀ ಎಲೆಕ್ಟ್ರಿಸಿಟಿ ಎಂಜಾಯ್ ಮಾಡ್ತಾ ಇರೋರು, ನೀವು ಅವ್ರಿಗೆ ಇವಾಗ ಪೆನಾಲ್ಟಿ ಹಾಕ್ತೀನಿ, ನೀವು ಮಾಡಲೇಬೇಕು ಅಂತ, ಇಲ್ಲಿ ನಿಮ್ಮ ಪವರ್ ಕಟ್ ಮಾಡ್ತೀನಿ ಅಂದರೆ, ಅವ್ರ ಅಪೋಸಿಷನ್ ಪಾರ್ಟಿಯವರು ಅವ್ರಿಗೆ ಡೆಸ್ಪರೇಟ್ ಇರ್ತಾರೆ ಪವರಿಗೆ ಬರೋಕ್ಕೆ. ಇಲ್ಲಿ ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ಓಟ್ ಅವ್ರಿಗೂ ಹಾಕ್ತಾರೆ ಜನ. This a reality. ಚನ್ನಪಟ್ಟಣದ ಎಲೆಕ್ಷನಲ್ಲಿ ಡೈರೆಕ್ಟಾಗಿ ಕೆಲಸ ಮಾಡ್ದು ಅವ್ರು ನನಗೆ ಒಬ್ಬರು ಹೇಳಿದ್ರು, ಸರ್ ನಾನು ಎಲೆಕ್ಷನಲ್ಲಿ ನಾನು ಯಾವಾಗ ವರ್ಕ್ ಮಾಡ್ತೀನಿ, ಮನೆ ಮನೆಗೆ ಹೋಗಿ ದುಡ್ಡು ಕೊಡ್ತೀನಿ, ನಾ ಯಾವ ಪಕ್ಷ ಅಂತ ಹೇಳಲ್ಲ, ಮೂರು ಪಕ್ಷದವ್ರು ಮಾಡಿರ್ತಾರೆ, ನಿಮಗೂ ಗೊತ್ತು ರೀ ನಮ್ಗೇನದ. ಆದರೆ ಈಗ ಈ ಸಲ ಕೊಟ್ಟಿರೋಷ್ಟು ದುಡ್ಡು ನನ್ನ ಲೈಫಲ್ಲಿ ನಾನು ನೋಡಿಲ್ಲ, ಅಷ್ಟು ದುಡ್ಡು ಕೊಟ್ಟಿದ್ದೀವಿ ನಾವು ಈ ಸಲ, ಎಲ್ಲರೂ ಕೊಟ್ಟಿದ್ದೀವಿ ಅಂತ ಹೇಳಿದೆ ನಾನು. ಈ ಥರ ಜನ ಇದ್ದಾರೆ, ಆಯಿತಾ? ನಮ್ಮ ಸ್ಥಿತಿ ಇದು. ಒಬ್ಬರು ಡೋಲ್ ಕೊಟ್ಟರೆ ಇನ್ನೊಬ್ಬರು ಕೊಡದೇ ಇರೋದಕ್ಕೆ ಆಗೋದಿಲ್ಲ. ನೀವೇನು ಮಾಡಬೇಕು ಇಂಥ ಟೈಮಲ್ಲಿ? ನೋಡಿ, ಅಸಹಾಯಕವಾಗಿರ್ತೀರ ಇಂಥ ಸ್ಥಿತಿಯಲ್ಲಿ. ಆದರೆ ಮೋದಿ ಆ ಥರ ಅಸಹಾಯಕ ಅಲ್ಲ. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ನನಗೆ ನಮ್ಗೆ ಅವ್ರ ಹೆಸರು ಹೇಳಿದ್ರೆ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು, ಅದಕ್ಕೆ ನಮ್ಗೆ ಗೊತ್ತಿರೋರೆ ಕರ್ನಾಟಕದವರು ಒಬ್ಬರು ನನಗೆ ಹೇಳಿದ್ದಿದ್ದು, ಅವರು ಇಂಜಿನಿಯರ್ ಅವರು.
ಏನವ್ರು actually is
Is an engineer, but ಅವ್ರು Karnataka retire, is well known person. Okay, ನಮ್ಮ ಫೀಲ್ಡ್, ನಮ್ಮ ಸಿನಿಮಾಸ್ ಫೀಲ್ಡಲ್ಲೆಲ್ಲ is well known. Okay, ಅವರು ನನಗೆ ಹೇಳಿದ್ದು, because is a good engineer also. ಅವರು ಹೇಳಿದ್ರು, ಅವ್ರ ಇಂಜಿನಿಯರಿಂಗ್ ಫ್ರೆಂಡ್ಸ್ ಹೇಳಿದ್ರಂತೆ, ಈ ನರೇಂದ್ರ ಮೋದಿ ಚೀಫ್ ಮಿನಿಸ್ಟರ್ ಆಗಿರ್ಬೇಕಾದ್ರೆ ಅವ್ರು ಹೇಳಿದ್ರಂತೆ, ನಮ್ಗೆ ಯಾಕೆ ನಮ್ಮ ಕರ್ನಾಟಕಲ್ಲೂ ಆವಾಗ 42% ಪವರ್ ಲಾಸಸ್ ಅಂತ ಹೇಳ್ತಾ ಇದ್ವಿ ನಾವು, ನಮ್ಮಲ್ಲಿ ಆ ಥರ ಎಲ್ಲ ಸಮಸ್ಯೆ ಇತ್ತು. ಅವ್ರ ಇಂಜಿನಿಯರ್ಸ್ ಅವ್ರು ಹೇಳಿದ್ರಂತೆ ಅವ್ರಿಗೆ, ನಮಗೆ ಇದನ್ನು ಸಾಲ್ವ್ ಮಾಡೋಕ್ಕಾಗಲ್ಲ ಸರ್, ಆವಾಗಲೂ ಇದೇ ಥರ ಸ್ಥಿತಿ ಇತ್ತು, ಸಾಲ್ವ್ ಮಾಡೋಕ್ಕಾಗಲ್ಲ, ನಮ್ಮದು ದುಡ್ಡಿಲ್ಲ ನಮ್ಮ ಹತ್ರ. ಅದು UPಲಿ ಇವಾಗ 1.2 lakh crore ಅಂತೆ ಅವ್ರ, 1.2 lakh crore debt ಇದೆ ಅವರ ಎಲೆಕ್ಟ್ರಿಕಲ್ ಕಂಪನೀಸ್ದು. They have to pay the power company, which is also government. ಅಂದರೆ it's so stupid arrangement ಹೆಂಗಿದೆ ನೋಡಿ ಅದು, ಆಯಿತಾ? ಬಂದು state is poor, the poor will be helped. ಅದಿಲ್ಲ ನೋಡಿ ಅವ್ರಿಗೆ ಮನಸ್ಸು. ಎನಿವೇ, ಅವರು ಏನು ಮಾಡೋಕ್ಕಾಗಲ್ಲ. ಅಲ್ಲ, ಏನು ಮಾಡಿದ್ರೆ ಆಗುತ್ತೆ ಟೆಕ್ನಿಕಲಿ ಹೇಳಿ ಅಂತ.
ಯಾರು ನರೇಂದ್ರ ಮೋದಿ ಕೇಳಿದ್ದು ಅಂದರೆ ಅಲ್ಲೂ ಕೂಡ ಇದೇ ಪವರ್ ಥೆಫ್ಟ್ ಸಮಸ್ಯೆ.
ಹಾಂ, ಅಲ್ಲಿ ಪವರ್ ಥೆಫ್ಟ್ಗಿಂತ ಜಾಸ್ತಿ ಕರ್ನಾಟಕದಲ್ಲಿ ಇದ್ದಿದ್ದ ಥರ ಸಮಸ್ಯೆ ಏನಂದರೆ, ಪವರ್ ಥೆಫ್ಟ್ ಸ್ವಲ್ಪ ಇರುತ್ತೆ, ಟ್ರಾನ್ಸ್ಮಿಷನ್ ಲಾಸಸ್ ಅಂತ ಇರುತ್ತೆ, ಅದಿರುತ್ತೆ, ಅದೂ ಇರುತ್ತೆ. ಬಟ್ ಏನು ಮೇನ್ ಪ್ರಾಬ್ಲಮ್ ಅಂದರೆ, ಇವರು ನೀವು ಫಾರ್ಮರ್ಸ್ಗೆ ಲೈನ್ ಹೇಳ್ಕೊಳ್ತಾರಲ್ಲ, ಅವರು ಇನ್ಸ್ಟಾಲ್ ಮಾಡ್ಕೊಳ್ಳೋ ಮೋಟರ್ಗಳಿರುತ್ತಲ್ಲ, ಅದು ಕರೆಕ್ಟ್ ಮೋಟರ್ಸ್ ಹಾಕೊಳ್ಳಲ್ಲ, ಜಾಸ್ತಿ ಎಲೆಕ್ಟ್ರಿಸಿಟಿ ಎಳ್ಕೊಳ್ಳೋ ಥರದ್ದು ಮಾಡ್ತಾರೆ ಅವರು.
ಓಕೆ,
ಅದು ಮಾಡಬಾರ್ದು ಅದು ಆ್ಯಕ್ಚುಲಿ. ಅದರಿಂದ ಆ ಸಿಸ್ಟಮ್ ಎಫಿಷಿಯನ್ಸಿ ತುಂಬ ಹಾಳಾಗುತ್ತೆ, ಅದಕ್ಕೆ ತುಂಬ ಪವರು ಡ್ರೈನ್ ಆಗಿಬಿಡುತ್ತೆ.
ಕನ್ಸ್ಯೂಮ್ ಆಗುತ್ತೆ.
ಈ ಥರದ್ದೆಲ್ಲ ಪ್ರಾಬ್ಲಮ್ ಇರುತ್ತೆ. ಅವ್ರು ಅದಕ್ಕೆ ನರೇಂದ್ರ ಮೋದಿ ಹೇಳಿದ್ರಂತೆ, ಅವರು ಹೇಳಿದ್ರಂತೆ, ನಾವು ಅನ್ಲೆಸ್ ನಾವು ಫ್ರೀ ಪವರ್ ಯಾರಿಗೆ ಕೊಡ್ತೀವೋ ಫಾರ್ಮರ್ಸ್ಗೆ ಫ್ರೀ ಪವರ್ ಅಂತ ಹೇಳಿದ್ರೆ ನಾವು ಸಪ್ರೇಟ್ ಲೈನ್ ಎಳೆದು ಕೊಡಬೇಕು ಅವ್ರಿಗೆ. ನಮಗೆ ಕಮರ್ಷಿಯಲ್ ಪವರ್ ಇಂಡಸ್ಟ್ರಿಗೆಲ್ಲ ಕೊಡ್ತೀವಲ್ಲ ನಾವು, ಹೈಯರ್ ಪವರ್ ಯಾವ ಕೊಡ್ತೀವಲ್ಲ, ಅಂದರೆ 3 ಫೇಸು ಆ ಥರದ್ದೆಲ್ಲ ಕೊಡ್ತೀರಲ್ಲ ನೀವು, ಅವ್ರಿಗೆ ಸಪ್ರೇಟ್ ಲೈನ್ ಹಾಕಿದ್ರೆ ಅದರ ಎಫಿಷಿಯನ್ಸಿ ನಾವು ಮೇಂಟೈನ್ ಮಾಡ್ಬೋದು, ಅದರಿಂದ ಫುಲ್ ಹೈಯರ್ ಇನ್ಕಮ್ ನಾವು ರಿಯಲೈಸ್ ಮಾಡ್ಬೋದು, ಪವರ್ ಥೆಫ್ಟು ಕಮ್ಮಿ ಆಗುತ್ತೆ. ಯಾಕೆಂದರೆ ನಾವು ಅದಕ್ಕೆ ಮಾನಿಟರ್ ಮಾಡೋ ಸಿಸ್ಟಮ್ಸ್ ಹಾಕ್ಬೋದು, ಸ್ಮಾರ್ಟ್ ಮೀಟರ್ಸ್ ಹಾಕ್ಬೋದು. ಈ ಎಲ್ಲ ಫಾರ್ಮರ್ಸ್ಗೆ ನೀವು ಫ್ರೀ ಕೊಡೋಂಗಿದ್ರೆ ಅದು ಬೇರೆ ಫೀಡರ್ ಲೈನ್ ಹಾಕಬೇಕು ಅಂತ ಹೇಳಿದ್ರಂತೆ. ಅದು ಇಂಪಾಸಿಬಲ್ ಐಡಿಯಾ ಥರ ಹೇಳಿದ್ರಂತವ್ರು. ಇಲ್ಲ, ಅದನ್ನ ಮಾಡೋಕ್ಕೆ ಏನು ಬೇಕು ಅಂತ ನೀವು ಹೇಳಿ, ನೀವು ಇಲ್ಲೇ ಕೂತ್ಕೊಂಡು ಮಾಡಿ, ಎಷ್ಟು ಟೈಮ್ ಆದರೂ ಪರವಾಗಿಲ್ಲ. ಅವ್ರ ಆಫೀಸಸ್ಸಲ್ಲೇ ಅರೇಂಜ್ ಮಾಡಿದ್ರಂತೆ. ಮನೆಯಿಂದ ನಿಮಗೆ ಬಟ್ಟೆ ಎಲ್ಲ ತರಿಸ್ಕೊಂಡು ಇಲ್ಲೇ ಇರಿ, ಇದನ್ನ ಮುಗಿಸೋರ್ಗು ಇಲ್ಲಿಂದ ಹೋಗ್ಬಿಡ. ಒಂದು ವಾರ ಕೂತ್ಕೊಂಡು ಮಾಡಿದ್ಮೇಲೆ ಹಿ ಬ್ಲಾಕ್ಡ್ ಇದಿರ್ತವಲ್ಲ ಟ್ರಾನ್ಸ್ಫಾರ್ಮರ್ಸ್, ಇಂಡಿಯಾಲ್ ಮ್ಯಾನುಫ್ಯಾಕ್ಚರ್ ಎಲ್ಲ ಟ್ರಾನ್ಸ್ಫಾರ್ಮರ್ಸು ಒಂದು 2 ವರ್ಷ 3 ವರ್ಷ ಗುಜರಾತಿಗೆ ಮಾತ್ರ ಹೋಗ್ತಾ ಇತ್ತಂತೆ. ಅಷ್ಟು ಬುಕ್ ಮಾಡಿ. ಈಗ ನಾವು ಯಾಕೆ ಮೆಟ್ರೋ ಟ್ರೈನ್ ರನ್ ಮಾಡೋಕ್ಕಾಗ್ತಾಯಿಲ್ಲ? ಟ್ರೈನ್ಸ್ ಇಲ್ಲ. ಎಲ್ಲೋ ಲೈನ್ ಕಂಪ್ಲೀಟ್ ಮಾಡಿದ್ದಾರೆ ರೀ, ಟ್ರೈನ್ಸ್ ಇಲ್ಲ ಅವ್ರ ಹತ್ರ. ಅಂದರೆ ಏನೇ ಹೇಳೋದು ಹೇಳಿ, ಓಕೆ, ಟ್ರೈನ್ಸ್ ಇಲ್ಲ ಯಾಕಿಲ್ಲ ಅಂದರೆ ಚೈನಾಯಿಂದ ಫುಲ್ಲು, ಕೊರಿಯಾಯಿಂದ ಫುಲ್ಲು, ಜಪಾನಿಂದ ಫುಲ್ಲು, ಇಂಡಿಯಾ ಬೆಮೆಲ್ಲಿಂದ ಫುಲ್ಲು, ಎಲ್ಲರೂ. ಯಾಕಂದ್ರೆ 13 cities in India are doing metro, ಅದಕ್ಕೆ ಮಾಡೋಕ್ಕಾಗ್ತಾಯಿಲ್ಲ. ಏನೋ ಇದೆ ಆ ಥರ ಪ್ರಾಬ್ಲಮ್ ಎಲ್ಲ ಕಡೆ ಇರು. ಅದಕ್ಕೆ ಮೊದಲೇ ಬುಕ್ ಮಾಡಿ ಮಾಡಿಸ್ಕೊಂಡು ಸಪ್ರೇಟ್ ಫೀಡರ್ ಲೈನ್ಸ್ ಗುಜರಾತಲ್ಲಿ ಮಾಡಿದ್ರು ಅವರು, ನರೇಂದ್ರ ಮೋದಿ. ಏನು ಅಡ್ವಾಂಟೇಜು ನಾನು ನಿಮ್ಗೆ ಹೇಳ್ತೀನಿ. ಈಗ UPL ಅಕಸ್ಮಾತ್ ಮಾಡ್ತಾರೆ ಅಥವಾ ಇನ್ಯಾವುದೋ ಸ್ಟೇಟಲ್ಲಿ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ನೀವು commercial power, industrial power separate ಲೈನಲ್ಲಿ ಕೊಟ್ಟು ಈ ಫೀಡರ್ ಲೈನ್ಸಲ್ಲಿ ಡೋಲ್ಸ್ ಕೊಡಿ.
ಫ್ರೀ ಎಲೆಕ್ಟ್ರಿಸಿಟಿ ಕೊಡಿ, ಸ್ವಲ್ಪ ಚಾರ್ಜ್ ಮಾಡಿ, ಏನಾದ್ರು ಮಾಡಿ. ಹಾಂ, ನಿಮಗೆ ಕ್ಲೀನ್ ಅಕೌಂಟ್ ಇರ್ತಿದ್ದು. ಅವ್ರಿಗೆ ಅವ್ರು ಕಮರ್ಷಿಯಲಾಗಿ ಮ್ಯಾನೇಜ್ ಮಾಡೋಕ್ಕಾಗತ್ತೆ. ಆ ಪವರ್ ಯಾವ್ದು ಹೋಗುತ್ತೋ, ಫ್ರೀಯಾಗಿ ಕೊಡ್ತಾ ಇದ್ದಾರೋ, ಅದಕ್ಕೆ ಗೌರ್ಮೆಂಟ್ ಪೇ ಮಾಡುತ್ತೆ ಅನ್ನೋದು ಕ್ಲಿಯರ್ ಇರುತ್ತೆ. ಅವಾಗ ನೀವು ಈಗ ಫೈನಾನ್ಸ್ ಮಿನಿಸ್ಟ್ರಿ ನಮಗೆ ಸ್ವಲ್ಪ ಹ್ಯಾರಸ್ಮೆಂಟ್ ಮಾಡ್ತಾಯಿದ್ದಾರೆ ಅನ್ಸುತ್ತೆ, ಇಲ್ಲ ಎಲ್ಲ ಕಡೆ ಜಾಸ್ತಿ ಟ್ಯಾಕ್ಸ್ ಮಾಡ್ತಾಯಿದ್ದಾರೆ, ನೋಟಿಸಸ್ ಕಳಿಸ್ತಾನೆ ಇದ್ದಾರೆ, ಆ ಥರ ಮಾಡ್ತಾಯಿದ್ದಾರೆ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅಂತ ಹೇಳ್ತಾರಲ್ಲ. ಅದು ಯಾಕಾಗತ್ತೆ ಅಂದರೆ ನೀವು ಸ್ಟ್ರೀಮ್ಸ್ ಆಫ್ ಇನ್ಕಮನ್ನು ನೀವು ಕ್ಯಾಟಗರೈಸ್ ಮಾಡಿ ಸಪ್ರೇಟ್ ಮಾಡಿದ್ದೀರಿ, ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಆ ಫೀಡರ್ ಲೈನ್ ಸಿಸ್ಟಮಲ್ಲಿ ಹಂಗೆ ಮಾಡ್ಬೋದು, ಆದರೆ ಆ ಥರ ಆಲೋಚನೆ ಮಾಡಿ ಮಾಡ್ತಾರಲ್ಲ ಅವರು. ನೀ ಇನ್ನೊಂದು ಹೇಳ್ತೀನಿ, ಇಂಡಿಪೆಂಡೆನ್ಸ್ ನಮಗೆ ಬಂದಾಗಿಂದ ಬಿಡಿ, ಅದಕ್ಕೆ ಹಿಂದೆಯಿಂದ ಬ್ರಿಟಿಷ್ ಅವ್ರು ಬಂದು ಅರ್ಬನ್ ವಾಟರ್ ಸಪ್ಲೈ ಸಿಸ್ಟಮ್ಸ್ ಮಾಡೋ ಟೈಮಿಂದ 2019ರಲ್ಲಿ ನರೇಂದ್ರ ಮೋದಿ ಅನೌನ್ಸ್ ಮಾಡೋವರೆಗೂ, ಜಲ್ ಜೀವನ್ ಯೋಜನೆ ಅರೇಂಜ್ ಮಾಡೋವರೆಗೂ ನಮಗೆ ಟೋಟಲ್ ಕನೆಕ್ಷನ್ಸ್ ನಾವು ಮಾಡಿದ್ದು 3 ಕೋಟಿ, ಸುಮಾರು 3 ಕೋಟಿ ಮನೆಗಳಿಗೆ ಡ್ರಿಂಕಿಂಗ್ ವಾಟರ್ ಕನೆಕ್ಷನ್ ಇತ್ತು. ಓಕೆ, 10 ಕೋಟಿ ಮೇಲೆ ಮಾಡಿದ್ದಕ್ಕೆ ದಾಟಿಸಿದ್ದಾರೆ ಇವಾಗ. ಓಕೆ, ನಾ ಈಗ ಅರ್ಬನ್ನಿಗೆ ಮಾಡ್ತೀನಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ ಸ್ಕೀಮ್ ಲಾಸ್ಟ್ ಇಯರ್. ಅಕಸ್ಮಾತ್ ಅವರು ಅದು ಫುಲ್ಫಿಲ್ ಮಾಡೋಕ್ಕಾದರೆ ಒಂದು 20-25 ಕೋಟಿಗೆ ಡ್ರಿಂಕಿಂಗ್ ವಾಟರ್ ಸಪ್ಲೈ ಮಾಡೋಕ್ಕಾಗತ್ತೆ ಮನೆಗೆ ಅಂತ ಇಟ್ಕೊಳ್ಳಿ. Will become like a middle develop country already. Okay, ಅದನ್ನ ಮಾಡೋಕ್ಕಾದರೆ ಹಂಗೆ ಯೋಚನೆ ಮಾಡಿ ಕ್ಯಾರಿ ಔಟ್ ಮಾಡೋಕ್ಕಾಗತ್ತಲ್ಲ. ಕೆಲವು ಕಡೆ ಮಾಡಿ ಫುಲ್ ಮಾಡಿಬಿಟ್ಟಿದ್ದಾರೆ ಇವಾಗ. Karnataka is one of the slowest. Okay, ನಾವು ಯಾರು ಕವರ್ ಮಾಡೋದಿಲ್ಲ, ಅದು ಏನು ನಮ್ಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ವಿಚಿತ್ರ ಕರ್ನಾಟಕ, ಏನು ಇನ್ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಇಶ್ಯೂಸ್ ಯಾರು ಕವರೇ ಮಾಡೋದಿಲ್ಲ ಕರ್ನಾಟಕಲ್ಲಿ. ಓಕೆ, ಆದರೆ ಅವ್ರಿಗೆ ಆ ಥರ ಆಲೋಚನೆ ಮಾಡೋಕ್ಕೆ ಬರುತ್ತೆ ಅಂದರೆ he can think very big things to solve very big problems and he has the ಛಲ ಇದೆ ಅವ್ರಿಗೆ ಮಾಡೋದಕ್ಕೆ, ಐಡಿಯಾ ಮಾಡ್ತಾರೆ. ಅಂದರೆ ಅಷ್ಟು ಪುವರ್ ಪೀಪಲ್ಗೆ ಯೋಚನೆ ಮಾಡ್ತಾರೆ ರೀ ಅವರು. ಈಗ ಏನು ಹೇಳ್ತಿದ್ರು ಅವ್ರು ಅದಾನಿಗೆ ಹತ್ತಿರ ಅಂತ. ಅದಾನಿ ಯಾವಾಗ ರೀ ಬಂದಿದ್ದು? 1998ಅಲ್ಲೋ ಏನೋ ಅವ್ರು ಬಂದಿದ್ದು. ಸ್ಪೆಷಲ್ ಎಕನಾಮಿಕ್ ಝೋನ್ ಮಾಡಿದಾಗ ಬಂದಿದ್ದು. ಸ್ಪೆಷಲ್ ಎಕನಾಮಿಕ್ ಝೋನ್ನ ನೀವು ಆ ಕಾನ್ಸ್ಟಿಟ್ಯೂಷನಿಂದ ತೆಗಿಬೇಕು. ಅದು ಏನಂದರೆ ಡೀಮ್ಡ್ ಫಾರಿನ್ ಟೆರಿಟ್ರಿ ಅಂತೆ. ಸರಿನೇನ್ರಿ ಅದನ್ನ ಮಾಡೋದು ಒಂದು ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ? ಅವ್ರು ಅದರಿಂದ ಪ್ರಾರಂಭ ಆಗಿದ್ದು. 2 UPA term ಆಯ್ತಲ್ರಿ ಅದಾನಿದ ಇದನ್ನ ಇದ್ದಾಗ. ಹಾಂ, ಈಗ ಬಂದಿದ್ದು ಅಂಬಾನಿ ಇವಾಗೆಲ್ಲ ಬಂದಿದ್ದು. ನಾವೆಲ್ಲ ಮಕ್ಕಳಾಗಿದ್ದಾಗ ಟಾಟಾ ಬಿರ್ಲಾ ಅಂತ ಕೂಗ್ತಾ ಇದ್ವಿ ರೀ. ನಾ ಹೇಳೋದು ಏನು ಪ್ರಾಬ್ಲಮ್ ಇದೆ ಅಂದರೆ, If there are big issues, you should leave out people and talk the issue first and then hold people responsible. Okay, otherwise it is meaningless. ನೀವು ಹೇಳ್ತಾ ಬರೀ ಸುಳ್ಳು, ನಿಮಗೆ ದುಡ್ಡು ಕೊಟ್ಟರೆ ಸುಮ್ಮನೆ ಇರ್ತೀರ ಅಂತ ಅರ್ಥ ಬರುತ್ತೆ ಅಷ್ಟೇ. ಇಲ್ಲದಿದ್ರೆ
ನಿಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದರೆ ನೀವು ಸುಮ್ಮನೆ ಇರ್ತೀರಾ, ಬೇರೆಯವರು ಇದ್ದಾಗ ನೀವು ಮಾತಾಡ್ತೀರಾ ಅನ್ನೋ ಥರದ್ದು.
ನಿಮ್ಮ ಪಾರ್ಟಿ ಅಧಿಕಾರದಲ್ಲಿ ಇದ್ದಾಗ ನೀವು ಇದೆಲ್ಲ ಮಾಡಿಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಮಾಡಿಲ್ಲ.
ಇವರು ಈಗಲೂ ನಾನು ನೋಡಿ, ಜಾತಿ ಧರ್ಮ ಬಿಟ್ಟು ಮಾತಾಡೋ ಪಾರ್ಟಿ ಇದ್ದರೆ ನಾನು ಇವತ್ತು ಶಿಫ್ಟು ಆಗಿ ಅವ್ರಿಗೆ ಓಟ್ ಹಾಕ್ತೀನಿ. ನನಗೆ ಡಿಸಪಾಯಿಂಟ್ಮೆಂಟ್ ನರೇಂದ್ರ ಮೋದಿ ಮಾತಾಡಿರೋದು, ಆಯಿತಾ? ನಿಮ್ಮ ಪಾರ್ಟಿ ಅದು ಬಿಟ್ಟು ಏನೂ ಮಾತಾಡೋದಿಲ್ಲ ನೀವು. ನಿಮ್ಗೆ ಅದು ಒಂದೇ ಇರೋದು ನೋಡ್ರಿ. ನಿಮ್ಗೆ ನೋಡಿ ಅವ್ರದ್ದೊಂದು ಸ್ಲೋಗನ್ ಇದೆ ನೋಡಿ, ಜಿತ್ನಿ ಆಬಾದಿ ಉತ್ನ ಹಕ್. ಏನಂಗಂದ್ರೆ ಅರ್ಥ, ಎಷ್ಟು ಪಾಪ್ಯುಲೇಷನ್ ಇರುತ್ತೋ ಅಷ್ಟು ರಿಸರ್ವೇಷನ್ ಕೊಡ್ತೀನಿ ಅಂತ ಅವ್ರ ಅರ್ಥೈಸಿರೋದು ಅದನ್ನ. ಆ್ಯಕ್ಚುಲಿ ಎಷ್ಟು ಡೇಂಜರಸ್ ವರ್ಡ್ ನೋಡಿ ಅಂದ ಸ್ಲೋಗನ್ ನೋಡಿ ಅಂದೆ, ಎಷ್ಟು ಪಾಪ್ಯುಲೇಷನ್ ಇದೆಯೋ ಅಷ್ಟು ಹಕ್ಕಿದೆ ಅಂತ ಸ್ಲೋಗನ್ನು. ಅದು ನೀವು ಜಾತಿನ ಬಿಟ್ಟು ಧರ್ಮಕ್ಕೆ ಯಾರು ಯೂಸ್ ಮಾಡ್ಕೊಂಡ್ರೆ, see, in its core it's a majoritarian idea, and that is the thing you should have been able to oppose from the beginning. Nehru ಇವರು ಎಚ್ ನರಸಿಂಹಯ್ಯ ಹೆಂಗೆ ಮಾತಾಡಿದ್ರು, ನೀವು ಮೂಲದಲ್ಲೇ the rot is there. ಅಂದರೆ ನಿಮ್ಮ ಥಿಂಕಿಂಗೇ ಕ್ಲೀನ್ ಇಲ್ಲ ರೀ. ಫಸ್ಟು ಯಾರು ಡಿಸ್ಅಡ್ವಾಂಟೇಜ್ ಇದ್ದಾರೋ ಅವ್ರಿಗೆ ಹಕ್ಕು ಫಸ್ಟ್ ಅಂತೇಳಿ ನನಗೆ ಅರ್ಥ ಆಗುತ್ತೆ. ಹಾಂ ಅಲ್ಲ, ಯಾರಿಗೆ ಡಿಸ್ಅಡ್ವಾಂಟೇಜು ಅವ್ರ ಹಕ್ಕು ಅಂತೇಳಿ ಫಸ್ಟು I understand. ಯಾರು ಪಾಪ್ಯುಲೇಷನ್ ಇರ್ತೋ ಅವ್ರ ಹಕ್ಕು ಅಂದರೆ ಅದು ಮೈಟ್ is right ಥರ ಇದೆ ರೀ.
Yes, might is right, jungle Raj ಥರ ಆಗ್ಬಿಡುತ್ತೆ. ಮೊನ್ನೆ ನನಗೆ ಸುಮ್ಮನೆ ಅಂದರೆ ನಾನು ಹೇಳ್ತಾ ಇರೋದು BJP ರಾಜಕಾರಣ ನೋಡ್ತಿರ್ಬೇಕಾದ್ರೆ ಇವರು ಕಾಂಗ್ರೆಸ್ನವರು ಒಂದು ಒಳ್ಳೆ ಅನೌನ್ಸ್ಮೆಂಟ್ ಮಾಡಿದರು. ಮುನಿಯಪ್ಪ ಅವರು ಫೇಕ್ BPL ಕಾರ್ಡ್ಗಳನ್ನ ನಾವು ಇದು ಮಾಡ್ತೀವಿ ಅಂತ ಹೇಳಿ ಅವರು ಅಭಿಯಾನ ಶುರು ಮಾಡಿದರು. ಶುರು ಮಾಡಿದ ತಕ್ಷಣ BJPಯವರು ಎಷ್ಟು ಅದ್ರ ವಿರುದ್ಧ ಮಾತಾಡಿದರು ಅಂತಂದರೆ, ನೀವು ಬಡ ಮಕ್ಕಳನ್ನ ಬಡ ಜನರು ತೊಗೊಂಡ್ಬಿಡ್ತಾ ಇದ್ದೀರಾ ನೀವು ಅಂತ ಯಾರೊಬ್ರು ಕೆಲವ್ರದ್ದು ಹೋಗಿರುತ್ತೆ. ಆಮೇಲೆ ಅವರು ವಾಪಸ್ಸೇ ತೊಗೊಂಡ್ಬಿಟ್ರು ಅದನ್ನು, ಇಲ್ಲ ಇಲ್ಲ ನಿಲ್ಲಿಸ್ತೀವಿ ಅಂತೇಳಿ.
ನೋಡಿ, ಇದೇ ಪ್ರಾಬ್ಲಮ್ ಎಕ್ಸಾಕ್ಟ್ಲಿ ಎಲೆಕ್ಟ್ರಿಸಿಟಿ ಥರ. ಅದೇನಾಗುತ್ತೆ ಅಂದರೆ, ಯಾರು ಅಪೋಸಿಷನ್ ಇರ್ತಾರೆ, BJP ಸರಿಗಿರುತ್ತೆ ಅಂತ ಹೇಳ್ತಿಲ್ಲ, ಯಾರು ಅಪೋಸಿಷನಲ್ಲಿ ಇರ್ತಾರೋ ಅವ್ರು ಏನು ಮಾಡ್ತಾರೆ, ಅವರು ಪವರ್ ಬಂದರೆ ಸಾಕಂತ ಅವರು ನಾವು ಫ್ರೀ ಕೊಡ್ತೀವಿ ಅಂತಾರೆ. ಅಂದರೆ ಅವರು ದೇಶಕ್ಕೆ ಏನಾಗುತ್ತೆ, ಸಿ, ಒಬ್ಬನ ಮನೆಗೆ ನೀವು 5,000 ರೂಪಾಯಿ 10,000 ರೂಪಾಯಿ ಕೊಟ್ಟು ಓಟ್ ತೊಗೊಂಡ್ರೆ ಇಬ್ಬರಿಂದನೋ ಮೂರು ಜನದಿಂದನೋ ಆ ಮಗುಗೆ ಮುಂದೆ ಕೆಲಸ ಸಿಗೋದಿಲ್ಲ, ಉದ್ಯೋಗ ಇರೋದಿಲ್ಲ, ಅವನ ಬಗ್ಗೆ ಅವನಿಗೆ ಸ್ವಾಭಿಮಾನ ಇರಲ್ಲ, ಆಕೆಗೆ ಸ್ವಾಭಿಮಾನ ಇರಲ್ಲ, ತನ್ನ ಬಗ್ಗೆನೇ ಒಂದು ಘನವಾಗಿ ಬದುಕು ಅವ್ರಿಗೆ ಮಾರ್ಗ ಇರೋದಿಲ್ಲ. ಅವೆಲ್ಲ ಏನೂ ಯೋಚನೆ ಇಲ್ಲದೆ ಇರೋ ಒಂದು ಜಗತ್ತಿದೆ ಇವಾಗ. ಆ ಜಗತ್ತಿನಲ್ಲಿ ಇವ್ರನ್ನ ಬೆಂಬಲಿಸೋರು ಅವರು ಬೆಂಬಲಿಸೋರು ಅಂತ ನಿಂತ್ಕೊಳ್ಳೋ ಬುದ್ಧಿಜೀವಿಗಳಿದ್ದಾರೆ, ಆಯಿತಾ? ಮೀಡಿಯಾ ಅವ್ರ ಕೈಯಲ್ಲೇ ಇದೆ. ಆ್ಯಕ್ಚುಲಿ They run news channels, ಈ these political parties. ಈಗ ಬಿಸ್ನೆಸ್, ಇವಾಗ Adani if is going to run a political channel, he will favour the ruling government.
Of course.
You think Adani will continue to support Narendra Modi if the government changes in Delhi? See, is anyone? ನಾವು ನೋಡಿ, ನಾವೇನು ಅಲ್ಲಿ ನಾಟಕ ನಡೀತಾ ಇದೆ, ಅದು ನಾಟಕ ಅಲ್ಲ, ಇದು ನಿಜ ಅಂತ ನಾವು ಹೇಳ್ತಾ ಇದ್ದೀವಿ ಅನ್ನೋ ಥರ ಇದೆ ಇದು. ಎಲ್ಲರಿಗೂ ಎಲ್ಲನೂ ಗೊತ್ತು, ಎಲ್ಲರಿಗೂ ಎಲ್ಲ ಗೊತ್ತು. ಲಂಚ ಕೊಟ್ಟರೆ ಕೆಲಸ ಆಗತ್ತೆ ಅಂತ ಎಲ್ಲರಿಗೂ ಗೊತ್ತು. ಅವ್ರು ಲಂಚ ತಗೊಳ್ತಾ ಇದ್ದಾರೆ, ಇವ್ರ ಮನೆ ಪರಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಎಲ್ಲ ಬಾಲಿಶ ಅನ್ಸುತ್ತೆ ನನಗೆ. ಯಾರು ಯಾರನ್ನಾರು ನಂಬ್ತಾರೆ ಇವಾಗ?
ಅದೇ ಅದೇ ಅಲ್ಲ, ಅಂದ್ರೆ ನಾ ಹೇಳೋದು ಇದನ್ನು ಮೀರಿದ ಒಂದು ರಾಜಕಾರಣ, ಮುತ್ಸದ್ದಿತನ ಅಂತ ಹೇಳಿದ್ರಿ ನೀವು, ಅಥವಾ ವಿಷನರಿ ಅಂತ ನಾವು ಅಂಥ ರಾಜಕಾರಣಿಗಳು. ಅಂದರೆ ನಾ ಹೇಳೋದು ಈ ಎಲೆಕ್ಷನ್ ಗೆಲ್ಲೋದಲ್ಲ ಬೇಕಾಗಿರೋದು, ದೇಶ ಮುಂದೆ ಹೋಗೋದು ಬೇಕಾಗಿರೋದು ಅನ್ನೋ ಥರದ್ದು ಒಂದು ನಿರೀಕ್ಷೆಗಳು ಹುಸಿ ಆಗ್ತಾ ಇದೆಯಲ್ಲ ಪದೇ ಪದೇ ಅನ್ನೋದೇ ಒಂದು.
ಹುಸಿ ಅಷ್ಟಾಗಿಲ್ಲ ಅನ್ಸುತ್ತೆ ನನಗೆ. ಇವಾಗ ನರೇಂದ್ರ ಮೋದಿಯವರು ಮಾಡಿರೋದು ಅವ್ರ ಟೈಮ್ ಅವ್ರ ಟರ್ಮಲ್ಲಿ ಆಗಿರೋದು, ಅವ್ರು ಮಾಡಿರೋದು, ಅವ್ರು ಮಾಡಿಸ್ಕೊಂಡಿದ್ದು. ನಾ ಹೇಳ್ತಿರೋದು ಏನಂದರೆ, ಇಂಡಿಯಾ ಸ್ಟ್ಯಾಕ್ ಅಂತ ಒಂದಿದೆ. ಈಗ ನೀವು ತರಕಾರಿ ಮಾರೋನ್ಗೆ ನೀವು ಪೇ ಮಾಡ್ತಿರಲ್ಲ, we are number 1 in the world in that, ಆಯಿತಾ?
Digital payment. ಯಾ,
ಹಾಂ, ಅದು ಮಾಡಿದಾರಲ್ಲ, ಅದರಲ್ಲಿ ಮೋಸ ಆಗೋದು ಕಷ್ಟ,
ಹೌದು.
ಆಯಿತಾ? ನೋಡಿ, ಎಲ್ಲ ಕಡೆಯೂ ಈ ರಿಜಿಸ್ಟ್ರೇಷನ್ ಮಾಡಿಸ್ಕೊಳಕ್ಕೆ ಹೋಗೋದು, ಅದನ್ನೆಲ್ಲ ಕ್ರಿಪಲ್ ಮಾಡಿದ್ದಾರೆ ಎಲ್ಲ ಕಡೆಯೂ. ಕರ್ನಾಟಕ ಪಯನೀರ್ ಅಂದರೆ ನಾವೇ ಪ್ರಾರಂಭ ಮಾಡಿದ್ದು ಇದನ್ನು.
ಅಂದರೆ ಲ್ಯಾಂಡ್ ರಿಜಿಸ್ಟ್ರೇಷನ್ ಇದು
ಲ್ಯಾಂಡ್ ರಿಜಿಸ್ಟ್ರೇಷನ್ ಅಂಥದ್ದೆಲ್ಲ, ಕಂಪ್ಯೂಟರೈಸೇಷನ್ನು ಆಫ್ ಲ್ಯಾಂಡ್ ರೆಕಾರ್ಡ್ಸ್ ಎಲ್ಲ ಕೃಷ್ಣ ಅವರ ಟೈಮಲ್ಲಿ ತುಂಬ ಚೆನ್ನಾಗಾಯ್ತದು. ಕರ್ನಾಟಕನೇ ಫಸ್ಟ್ ಮಾಡಿದ್ದದು, ಮಾದರಿ ಕರ್ನಾಟಕ ಮಾಡಿದ್ದು. ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್ ಟೋಟಲಿ ಕಾಂಪ್ರಮೈಸ್ಡ್. ಹೆದರ್ಕೊಂಡು ಬದುಕಬೇಕು ನೀವು. ಇವಾಗ ಈ ಖಾತಾ ಮಾಡಿಸ್ಕೋಬೇಕು ಅಂತಲೇ ಏನನ್ನು ಹೇಳ್ತಾರೆ ಅಂತ ಇಟ್ಕೊಳ್ಳಿ, ಅದು ಈ ಖಾತಾ ಮಾಡ್ಸೋಕ್ಕೆ 3 ವಾರ ಆಗುತ್ತೆ ಅಂತ. ಯಾಕಾಗತ್ತೆ? ಆ್ಯಕ್ಚುಲಿ 3 ನಿಮಿಷ ಆಗಬೇಕದು, ಆಯಿತಾ? 3 ವಾರ ಯಾಕಾಗಬೇಕು? ಯಾಕೆಂದರೆ ಆ electronic system, computer, artificial intelligence, ಅದ್ರ ಮಧ್ಯ ಯಾರೋ ಒಬ್ಬ ಬಂದು ಕೂತಿರ್ತಾನೆ, ಅವನು ದುಡ್ಡು ಕೊಟ್ಟು ಬಂದು ಅಲ್ಲಿ ಕೂತ್ಕೊಂಡಿದ್ದಾನೆ. ಅವನು ಕಲೆಕ್ಟ್ ಮಾಡಬೇಕು. ಈ ಕಷ್ಟದಿಂದ ಅವನು ಸಂಪಾದನೆ ಮಾಡಿ ಆ ಹುದ್ದೆಯಲ್ಲಿ ಬಂದಿದ್ದಕ್ಕೆ ಏನು ಕಟ್ಟಿದಾನೋ ಅವನು ಅದನ್ನ ಅರ್ನ್ ಮಾಡಿ ಅವನು ಪ್ರಾಫಿಟ್ ಮಾಡಬೇಕು. ಇದರಿಂದ ಅರ್ನ್ ಮಾಡ್ಕೊಂಡಿರೋ ಅವನು ಯಾವನು ಇರ್ತಾನೋ ಅವನು ಆ ಹುದ್ದೆಗೆ ಸಚಿವಾಗಿ ಬರೋದಕ್ಕೆ ಇನ್ಯಾರಿಗೋ ಕೊಟ್ಟಿರಬೇಕು, ಅದು ಇನ್ಯಾರಿಗೋ ಕಳಿಸಿರ್ಬೇಕು ಇವರು. ಈ ಥರ ಸಿಸ್ಟಮಲ್ಲಿರೋದು ನಾವು. ಅದು ಯಾಕೆ ಹಂಗಿದೆ ಅಂದರೆ, ನೀವು ಜನಹಿತ ಅನ್ನೋದಿದೆಯಲ್ರಿ, ಅದು ನಿಮ್ಮ ಕಷ್ಟದಿಂದ ನಿವಾರಣೆ ಮಾಡ್ತೀನಿ ಅಂತ ಹೇಳಿ ಫಸ್ಟು ನಿಮಗೆ ಕಷ್ಟ ಒಡ್ಡಿ ಆಮೇಲೆ ನಿವಾರಣೆ ಮಾತಾಗೋದು. ಈಗ ವೈಟ್ ಟಾಪಿಂಗ್ ಶುರು ಮಾಡಿದಾರಂತೆ. ಅಂದರೆ ಈ ಸರ್ಕಾರ ಮಾಡ್ತಾಯಿದೆ, ಹಿಂದಿನ ಸರ್ಕಾರ ನಾವು ಯಾವ ಇವರು ಹಿಂದಿನ ಸರ್ಕಾರ ಹೋದಾಗ ನಮಗೆಲ್ಲ ಸಂತೋಷ ಆಯಿತು, ಸದ್ಯ ಹೋದರು ಅಂತ. ಯಾಕೆಂದರೆ ಅಷ್ಟು ಅಸಹ್ಯ ಇತ್ತು BJP ಸರ್ಕಾರ ಇಲ್ಲಿ, ಆಯಿತಾ? ಇವ್ರು ಬಂದರು, ಅಲ್ಲಿ ಇವ್ರ ಹತ್ರ ದುಡ್ಡಿಲ್ಲ ಅದೇನೋ ಪ್ರಾಮಿಸ್ ಮಾಡಿದ್ವಿ. ಅವ್ರು ದುಡ್ಡಿದೆ ಅಂತ ಹೇಳ್ಕೊಳ್ರಿ, ನಾವೆಲ್ಲ ಓದಿರೋರು, ನಮಗೆ ಅವ್ರಿಗೆ ದುಡ್ಡಿರೋಕ್ಕೆ ಸಾಧ್ಯ ಇಲ್ಲ ಅಂತ ನಮಗೆ ಗೊತ್ತು, ಆಯಿತಾ?
ನಮ್ಗೆ ಐಡಿಯಾ ಇದೆ. ಇವ್ರು ಯಾಕೆ ಇಲ್ಲ ಅಂದರೆ ಸೆಂಟ್ರಲ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಇವರು. ಅದು ಬಿಡಿ, ಅದು ಬೇರೆ ಪಾಲಿಟಿಕ್ಸ್. ಅದು ಸೆಂಟ್ರಲ್ ಕೊಡ್ತಾ ಇಲ್ಲ ಅನ್ನೋದು ನಿಜ ಆ್ಯಕ್ಚುಲಿ, ಬಟ್ ಅದಕ್ಕೆ ಅದು ಬೇರೆ ಪಾಲಿಟಿಕ್ಸ್ ಅದು. ಇವಾಗ ಇವ್ರ ಹತ್ರ ದುಡ್ಡಿರಲ್ಲ. ಇವ್ರೇನು ಮಾಡ್ತಾರೆ, ದುಡ್ಡು ಎಲ್ಲಿಂದ ಬರುತ್ತೆ? ನೀವು ದೊಡ್ಡ ಯೋಜನೆ ಅನೌನ್ಸ್ ಮಾಡಿದ್ರೆ ದುಡ್ಡು ಬರುತ್ತೆ ನಿಮಗೆ. ಅಪ್ ಫ್ರಂಟ್ ಬರೋ ಥರದ್ದು ಕೆಲವೆಲ್ಲ. ನಾನು ಮೆಟ್ರೋ ಟ್ರೈನ್ ಮಾಡ್ತೀನಿ ಅಂದರೆ ನಿಮಗೆ ಜಪಾನಿಂದ ದುಡ್ಡೆಲ್ಲ ಕೊಡಲ್ಲ, ನಿಮಗೆ ಡೈರೆಕ್ಟ್ ಅಕೌಂಟಿಗೆ ಹೋಗುತ್ತೆ ಆ ದುಡ್ಡು, ನಿಮಗೂ ಬರೋಲ್ಲ ಅದು. ಅದಕ್ಕೆ ಮೆಟ್ರೋದಲ್ಲಿ ಅವ್ರಿಗೆ ಜಾಸ್ತಿ ಲಾಭ ಇಲ್ಲ. ನೀವು ಈ ಎಲಿವೇಟೆಡ್ ರೋಡ್ ಮಾಡಬೇಕು, ಇಲ್ಲ ಪಾಪ ಬಡಪಾಯಿ ನೀವು ವೈಟ್ ಟಾಪಿಂಗ್ ಮಾಡಬೇಕು. ಇವಾಗ ವೈಟ್ ಟಾಪಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಇವಾಗ, ಆಯಿತಾ? ಅಂದರೆ ಜನಕ್ಕೆ ಎಷ್ಟು ಕಷ್ಟ ಆಗತ್ತೆ ಅಂದರೆ, ವೈಟ್ ಟಾಪಿಂಗ್ ಆದ ತಕ್ಷಣ ನೀವು ಡ್ರೈವ್ ಮಾಡ್ತಾಯಿದ್ದರೆ ಈ ರೋಡ್ ಹೆಂಗಿದೆ ನೋಡಿ, ಲಬ್ಕುತ್ತಿರೋ ರೋಡು, ನೀವು ಇವಾಗ ಈ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ವೈಟ್ ಟಾಪಿಂಗ್ ಆಗ್ತಾಯಿದ್ರೆ ಏನೋ ಮಾಡ್ಕೊಂಡು ಸಾಯ್ಲಿ, ರೋಡ್ ಇಂಪ್ರೂವ್ ಆದರೆ ಸಾಕು ಅಂತ ಜನ ಆಗ್ಬಿಡ್ತಾರೆ. You see, one of the, ನನಗೆ ಒಬ್ಬರು ಚೀಫ್ ಸೆಕ್ರೆಟ್ರಿ ಹೇಳಿದ್ರು, ಕರ್ನಾಟಕದ ಚೀಫ್ ಸೆಕ್ರೆಟ್ರಿ, ಎಕನಾಮಿಕ್ಸಲ್ಲಿ ಒಂದು ಪ್ರಿನ್ಸಿಪಲ್ ಏನಂದರೆ, you should increase supply beyond demand. ಆವಾಗ ಕರಪ್ಷನ್ಗೆ ಕಷ್ಟ ಆಗತ್ತೆ ಅಂತ.
ಓಕೆ ಓಕೆ
ಅಂದರೆ ನೀವು you must create a gap between demand and supply. ಯಾರಿಗೆ ಬೇಕೋ ಅವ್ರಿಗೆ ಎಷ್ಟು ಕಷ್ಟ ಆಗಬೇಕು ಅಂದರೆ, 22,000 ಕೊಟ್ಟು ರೆಮ್ಡೆಸಿವಿರ್ ತೊಗೊಳ್ತಾರೆ ಕೋವಿಡ್ ಟೈಮಲ್ಲಿ. ಆಮೇಲೆ ಅದು ತೊಗೊಂಡ್ರೆ ಅದು ಒಳ್ಳೇದಲ್ಲ ನಿಮಗೆ ಅಂತಲೂ ಬಂತು. ಆದರೆ ಆ ಟೈಮಲ್ಲಿ ಭಯಕ್ಕೆ ಅಷ್ಟು ಕಷ್ಟ ಮಾಡಿದಾಗ ಜನ ಏನಾದ್ರು ಮಾಡೋಕ್ಕೆ ತಯಾರಿರ್ತಾರೆ. ಸೊ ನೀವು ಡಿಮ್ಯಾಂಡ್ನ ಸಪ್ಲೈನ ಚೋಕ್ ಮಾಡಿಬಿಟ್ರೆ ಡಿಮ್ಯಾಂಡ್ ಸೈಡು ಆಂಗ್ಸೈಟಿ ಜಾಸ್ತಿ ಆಗಿಬಿಡುತ್ತೆ. ಅವರ ಆತಂಕದಲ್ಲಿ ಅವರು ನೀವು ಕೇಳಿದ್ದು ಎಷ್ಟೇ ದುಬಾರಿ ಆದರೂ ಕೊಡೋದಕ್ಕೆ ತಯಾರಿರ್ತಾರೆ, ಎಷ್ಟೇ ಕಷ್ಟ ಕೊಟ್ಟರು ನೀವು ಅನುಭವಿಸೋಕ್ಕೆ ತಯಾರಿರ್ತಾರೆ. ನೀವೆಲ್ಲ ಸುಗಮ ಮಾಡಿದ್ರೆ ಏನಪ್ಪ ನಮ್ಮ ಮನೆ ಮುಂದೆ ನೀವು ಕಸ ತೊಗೊಂಡೇ ಹೋಗಿಲ್ಲ ನೀವು ಅಂತ ಮಾತಾಡ್ತಾರೆ. ಯಾಕೆಂದರೆ ಅವ್ರು ಕಂಪ್ಲೇಂಟ್ ಮಾಡೋದು ಸಣ್ಣ ಸಣ್ಣ ವಿಚಾರಕ್ಕೆ ಬಂದ್ಬಿಡುತ್ತದು. ನೀವು ಎಷ್ಟು ಕಷ್ಟದಲ್ಲಿ ಇಟ್ಟಿರ್ಬೇಕಂದ್ರೆ ಬೇರೆ ಎಲ್ಲ ಇಗ್ನೋರ್ ಮಾಡ್ತಾರೆ. ಈ ರೋಡ್ ಹೆಂಗೋ ಮಾಡಿಕೊಟ್ಬಿಡಪ್ಪ ಸಾಕು, ಮನೆ ಮುಂದೆ ಮೋರಿ ಅಗದ್ಬಿಟ್ಟದ್ದು, ಮೋಟ್ರ್ ಸೈಕಲೇ ದಾಟ್ಸೋಕ್ಕಾಗದೇ ಇದ್ದರೆ ನೀನು ಒಂದು ಚಪ್ಪಡಿ ಕಾಲು ಹಾಕೊಟ್ಬಿಟ್ರಪ್ಪ ಸಾಕು, ಹಂಗಾಗ್ಬಿಡ್ತಾರೆ ಜನ, ಆಯಿತಾ? ಹಂಗೆ ಮಾಡಿ ಇಟ್ಟಿದ್ದಾರೆ ಇವರು ಅಂತ. ಇವರು ಅಂದರೆ ಪೊಲಿಟಿಕಲ್ ಕ್ಲಾಸ್, ರಾಜಕಾರಣಿಗಳು ಯಾರಿದ್ದಾರೋ ಅವ್ರು ಮಾಡಿದ್ದಾರೆ. ಅವರಲ್ಲಿ ಒಳ್ಳೆಯವ್ರು ಯಾರೂ ಇಲ್ಲ ಕರ್ನಾಟಕದಲ್ಲಿ. ನೀವು ಹುಡುಕಿದ್ರೆ ನಿಮಗೆ ಇವ್ರು ನಮಗೆ ಚೀಫ್ ಮಿನಿಸ್ಟರ್ ಆದರೆ ಹೆಂಗಿರುತ್ತಪ್ಪ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸಲ್ಲ ಈಗ, ಆಯಿತಾ? ಮತ್ತು ನಮ್ಮ ಉದ್ಯಮಿಗಳು ಯಾರಿದ್ದಾರೋ ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಅವ್ರನ್ನ ಎಲೆಕ್ಟ್ರಿಸಿಟಿ ಕಟ್ ಮಾಡೋದು, ಅಥವಾ ಅವ್ರ ಮೇಲೆ ರೇಡ್ ಮಾಡಿಸೋದು, ಅವ್ರ ಮೇಲೆ income tax notice, GST notice ಏನೋ ಕೊಡೋದು, ಏನಾದ್ರು ಮಾಡಿದ್ರೆ ಅವರು ಸರ್ಕಾರಕ್ಕೆ ಹೆದರ್ಕೊಂಡು ಅವ್ರು ಬಿದ್ದಿರ್ತಾರೆ. ಅವರು ಯಾರೂ ಮಾತಾಡೋಕ್ಕಾಗಲ್ಲ. ಮೀಡಿಯಾದವ್ರು ಮಾತಾಡಬೇಕು. ಮೀಡಿಯಾದಲ್ಲಿ ನೋಡಿ, ನೀವೆಲ್ಲ ಹೆಂಗೆ ಬಂದರೂ ಆ ಥರ ಮೀಡಿಯಾಗೆ ಬರೋದಿಲ್ಲ ಈಗ. ಅವರು ನೀವು ಸತ್ಯವಾಗಿ ಹೇಳಿ, ಮೀಡಿಯಾದಲ್ಲಿ ಬ್ರೆಟನ್ ವುಡ್ ಸಿಸ್ಟಮ್ ವಿರುದ್ಧ ನಾವು ಮಾತಾಡಬೇಕು ಇವಾಗ ಅಂತಂದರೆ, ಕರ್ನಾಟಕದಲ್ಲಿ ಅದರ ಬಗ್ಗೆ ಮಾತಾಡೋಕ್ಕೆ ಕೂತ್ಕೊಂಡು ಮಾತಾಡ್ಸೋದಕ್ಕೆ ಯಾರು ಸಿಗ್ತಾರೆ? ಮತ್ತು ಅದಕ್ಕೆ ಮಾಡ್ರೇಟ್ ಮಾಡೋದಕ್ಕೆ ಯಾರು ಮೀಡಿಯಾದಲ್ಲಿ ಇರ್ತಾರೆ? ಮತ್ತು ಅದನ್ನ ನೋಡೋ ವ್ಯಕ್ತಿಗಳು ಕರ್ನಾಟಕದಲ್ಲಿ ಯಾರಿದ್ದಾರೆ? ಎಂಥ ಲೀಡಿಂಗ್ ಸ್ಟೇಟ್ ಅಂತ ಕರ್ನಾಟಕ ನೋಡಿ, you become a mediocre state. ಎಷ್ಟು ಒಳ್ಳೆಯ ಜನ ಇದ್ದೀವಿ ನಾವು, ಗುಂಡಗಳು ನಮ್ಮನ್ನ ಆಳ್ತಾ ಇದ್ದಾರೆ ಇವಾಗ. ಬರೀ ರಾಜಕಾರಣದಲ್ಲಲ್ಲ, people in power are not just ರಾಜಕಾರಣಿಗಳು, ಯಾರ್ಯಾರು ಇದ್ದಾರೆ in power, and we are helpless. ರಾಜಕಾರಣಿಗಳಿದ್ದಾರೆ agents, ನಾವು ಬಿಸ್ನೆಸ್ ಪೀಪಲ್ ನಾವು ಇನ್ ಮೆನಿ ಪ್ಲೇಸಸ್. ನಮಗೆ ಕಷ್ಟ ಇದೆ, ನೀವು ಯೋಚನೆ ಮಾಡಿ. ನಮಗೆ ಫಾರಿನ್ ಪಾಲಿಸಿನ ನಾವು ಕವರ್ ಮಾಡ್ಬೇಕು. ನಾವು ಆ್ಯಕ್ಚುಲಿ ನಮಗೆ ಡೈರೆಕ್ಟ್ ಇನ್ಕಮ್ ಲಾ, ಈಗ ಡಾಲರ್ ವ್ಯಾಲ್ಯೂ ಕಮ್ಮಿ ಆದರೆ ಜನಕ್ಕೆ ಖುಷಿ ಆಗುತ್ತೆ, ರುಪಿ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ರುಪಿ ಕೆಳಗೆ ಬಿದ್ದರೆ ಎಕ್ಸ್ಪೋರ್ಟ್ ಮಾಡೋ IT ಕಂಪನೀಸ್ಗೆಲ್ಲ ಬೆನಿಫಿಟ್ ಇದೆ.
Okay,
They earn in dollars. You see what I am saying? $100 ಬರುತ್ತೆ ಅಂತ ಇಟ್ಕೊಳ್ಳಿ ಒಂದು ಯಾವುದೋ ಒಂದು ಪ್ರಾಜೆಕ್ಟಲ್ಲಿ. $100ಗೆ ಅವ್ರಿಗೆ 8,000 ರುಪೀಸ್ ಬರೋ ಕಡೆ 9,000 ರುಪೀಸ್ ಬಂದರೆ ಅವ್ರ ಪ್ರಾಫಿಟ್ ನಿಯರ್ಲಿ 10% ಜಾಸ್ತಿ ಆಗುತ್ತೆ ಆ ವರ್ಷ, ಅಲ್ವಾ?
ಜಾಸ್ತಿ ಆಗುತ್ತೆ. ಕರೆಕ್ಟ್.
ಅವ್ರು ಖುಷಿಯಾಗಿರ್ತಾರೆ. ಅಂದರೆ ಇದನ್ನು ಜನಕ್ಕೆ ಹೇಳೋದಕ್ಕೆ ಯಾರು ಇರಬೇಕಲ್ಲ, ಅವ್ರು ಯಾತಕ್ಕೆ ಹೋರಾಟ ಮಾಡಲ್ಲ ಆ ವಿಷಯ ಅಂತ, ಅವ್ರು ಯಾಕೆ ಆಮದು ಮಾಡೋದಕ್ಕೆ ಇದು ಇಂಟ್ರೆಸ್ಟ್ ತೋರಿಸ್ತಾರೆ ಅಂದರೆ, ನಾನೊಂದು ದೊಡ್ಡ ಪ್ರತಿಷ್ಠಿತ ಬೆಂಗಳೂರು ಕಂಪನಿಗೆ ನಾನು ಕೆಲಸ ಮಾಡಿದ್ದೀನಿ. ನಾನೊಂದು ಚಿಕ್ಕ ಕಂಪನಿ ಇಟ್ಕೊಂಡಿದ್ದಾಗ ಅವ್ರಿಗೊಂದು ಕೆಲಸ ಮಾಡಿದ್ದೀನಿ. ಆ ಕಂಪನಿಯಲ್ಲಿ ಆ ಪ್ರಾಜೆಕ್ಟ್ ಒಂದು ಟೀಮ್ ಪ್ರಾಜೆಕ್ಟ್ ಮ್ಯಾನೇಜರು ನಮ್ಮ ಟೀಮ್ಗೆ ಹೇಳ್ದ ಅವನು. ನಾನು ಅವ್ರೇನೋ ಮಾಡ್ತಾಯಿದ್ದಿದ್ದು ಹೇಳ್ದ, ಅಯ್ಯೋ ಇದು ನೀವು ಭಾರತಕ್ಕೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅವನು ಹೇಳ್ದ ನನಗೆ, we have a policy in our company, we will never do anything for India.
Okay, ಅದು ಯಾವ ಕಂಪ್ನಿ ಅಂದರೆ ಇಂಡಿಯಾದ ಕಂಪ್ನಿನಾ?
ಇಂಡಿಯಾದೇ ಕಂಪನಿ,
ಹ್ಞೂ.
ನಾನು ಜಾಸ್ತಿ ನಿಮ್ಗೆ ಗೆಸ್ ಮಾಡೋಕ್ಕೆ ಬಿಡಲ್ಲ.
ಓಕೆ, ಹಾಂ ಹಾಂ, ಗೊತ್ತಾಯ್ತು.
ಅಂದರೆ ಇಂಡಿಯಾದೇ
ಹ್ಞೂ, ಕರ್ನಾಟಕದ ಕಂಪನಿ.
ಆಯ್ತಾ, ಆ ಥರ ಹೇಳಿದ್ರು ಆಯಿತಾ. ಅವ್ರಿಗೆ ಲಾಭ ಇಲ್ಲ ಇಂಡಿಯಾಗೆ ಏನಾದ್ರು ಮಾಡಿ.
ಓಕೆ.
ಇಂಡಿಯಾಗೆ ಮಾಡಿದ್ದು ಮೋದಿ, ನಂದನ್ ನಿಲೇಕಣಿ ಅವರೆಲ್ಲ ಯಾತಕ್ಕೆ ಮೋದಿಗೆ ಸಪೋರ್ಟ್ ಮಾಡ್ತಾರೆ? ಕಾಂಗ್ರೆಸ್ಗೆ ಎಷ್ಟು ಬದ್ಧ ಇದ್ದವರು, ತಮ್ಮ ಹೆಸರು ಕೊಟ್ಟು ಪಾಪ ದುಡ್ಡು ಖರ್ಚು ಮಾಡಿ ಎಲೆಕ್ಷನಿಗೆ ಎಂತ ಬೆಂಗಳೂರು ಸೌತಲ್ಲಿ ಸೋತ ವ್ಯಕ್ತಿ Nandan Nilekani. You cannot meet a person who is more honest than him, ಆಯಿತಾ? ಆ ಥರ ಶಾರ್ಟ್ ಕಟ್ ಮಾಡಿ ದುಡ್ಡು ಮಾಡೋದು ಎಂಥದ್ದು ಇಲ್ಲ. Totally ethical company. ಹಾಂ, ನಂದನ್ ನಿಲೇಕಣಿ ಅವರು ನರೇಂದ್ರ ಮೋದಿಗೆ ಯಾಕ್ರಿ ಪ್ರೈಸ್ ಮಾಡ್ತಾರೆ? ನರೇಂದ್ರ ಮೋದಿ ಇಂಡಿಯಾ ಸ್ಟ್ಯಾಕಿಗೆ ಕ್ವೈಟಾಗಿ ತಮಗೆ ಹೆಸರಿಲ್ದೇ ಯಾಕ್ರಿ ಕೆಲಸ ಮಾಡ್ತಾರೆ? ಅವರೇನು ಸೆಕ್ಯುಲರ್ ಅಲ್ವಾ? ಅವರೇನು ಒಳ್ಳೆ ಜನ ಅಲ್ವಾ? ಅವ್ರಿಗೆ ಬುದ್ಧಿ ಇಲ್ವಾ? ಯಾಕ್ರಿ ಹೆಲ್ಪ್ ಮಾಡ್ತಾರೆ? ಅವ್ರ ಜಾತಿಯವರ ನರೇಂದ್ರ ಮೋದಿ ಯಾಕೆ ಮಾಡ್ತಾರೆ? ಯಾಕಂದರೆ ಅವರು ನರೇಂದ್ರ ಮೋದಿ ಅವ್ರಿಗೆ ಏನು ಮಾಡೋಕ್ಕೆ ಕೇಳ್ಕೊಂಡಿದ್ದಾರೋ ಅದು ದೇಶಕ್ಕೆ ಒಳ್ಳೇದು, ಅದಕ್ಕೆ ಮಾಡ್ತಾ ಇರೋದು ಅವರು. ಅದಕ್ಕೆ ನನಗೆ ಮಹೀಂದ್ರ ತಾರ್ ಇದೆಯಲ್ರಿ, ಅದು ಫೋರ್ ಡೋರ್ದು ಅನೌನ್ಸ್ ಮಾಡಿದ ತಕ್ಷಣ 1.79 ಲ್ಯಾಕ್ ಇದು ಬುಕ್ಕಿಂಗ್ಸ್ ಒಂದು ಮಾಡಿದ ತಕ್ಷಣ ವಿತಿನ್ 2 hours 1.79 lakh bookings ಆಯಿತು. Totally Indian made vehicle. Okay, ನಾನು ಅವ್ರ ದೇಶಭಕ್ತ, ನಾನು ಅವ್ರನ್ನ ಅಡ್ಮೈರ್ ಮಾಡ್ತೀನಿ. ಇವ್ರು ನನಗೆ ಕಾರ್ಪೊರೇಟಿಗೆ ಸಪೋರ್ಟ್ ಮಾಡ್ತೀರಾ ಅಂದರೆ ನೀವು ವಾಟ್ಸಪ್ಪಿಗೆ ಯೂಸ್ ಮಾಡ್ತೀರಾ, ಫೇಸ್ಬುಕ್ಕ ಯೂಸ್ ಮಾಡ್ತೀರಾ, ನೀವು ಚೈನಾಲಿ ಮಾಡಿದ್ದು ಫೋನ್ ಯೂಸ್ ಮಾಡ್ತೀರಾ, ಅಲ್ಲೆಲ್ಲ ಬಿಲಿಯನರ್ಸ್ ಆದರೆ ನಿಮಗೆ ಓಕೆ ಇದೆ. ಬರೀ ಭಾರತದಲ್ಲಿ ಯಾರು ಮಿಲಿಯನರು ಬಿಲಿಯನರ್ ಆದರೆ ನಿಮಗೆ ಹೊಟ್ಟೆಲ್ಲ ಉರಿದೋಗ್ಬಿಡುತ್ತೆ. ಏನು ಅರ್ಥ ಇದೆ ಅದು? ಇಲ್ಲ, ಹೇಳ್ತೀನಿ, ನಮಗೆ ಈಗ ನಾನು ಸರಿ ಅಂತ ಹೇಳೋದಿಲ್ಲ. ನಾನು ಯೋಚನೆ ಮಾಡ್ತಾ ಇರೋದೆಲ್ಲ ಗೊಂದಲ ಇರ್ಬೋದು. ಯಾರಾದ್ರು ನನಗೆ ಕ್ಲಾರಿಫೈ ಮಾಡೋರು ಇದ್ದಾರೆ ಅಂದರೆ ಯಾರಿದ್ದಾರೆ ರೀ? ಎಲ್ಲಿ ಹೋಗ್ಲಿ ರೀ ನಾನು? ನಾವೇ ಹಿಂಗಿದ್ದೀವಿ. ಜನಕ್ಕೆ ಬೇಕಾಗಿಲ್ಲ ರೀ. ನೀವು ಅದು TV ಸೀರಿಯಲ್ಲಿ ಅವಳು ಹಿಂಗೆ ನೋಡ್ತಾಳೆ ಅತ್ತೆ, Music ಜೋರಾಗಿ ಹಾಕಿದ್ರೆ ಸಾಕಾಗಿ ಹಂಗಾಗ್ಬಿಟ್ಟಿದ್ದಾರೆ.
<laughs> Okay, so yeah.